11ನೇ ಪ್ರಶ್ನೆ, ದಿವಾನಿ ಅದಾಲತ್ ಎಂದರೇನು? ದಿವಾನಿ ಅದಾಲತ್ ಎಂದರೇನು? ಇದನ್ನ ಜಾರಿಗೆ ತಂದವರು ವಾರನ್ ಹೇಸ್ಟಿಂಗ್ಸ್ ಅವರು. ಓಕೆ, ವಾರನ್ ಹೇಸ್ಟಿಂಗ್ಸ್. ಸೊ ದಿವಾನಿ ಅದಾಲತ್ ಎಂದರೆ ನಾಗರಿಕ ನ್ಯಾಯಾಲಯಗಳು, ಸಿವಿಲ್ ಕೋರ್ಟ್ ಅಂತ ಹೇಳ್ತೀವಿ ಅಲ್ವಾ? ಸೊ ನಾಗರಿಕ ನ್ಯಾಯಾಲಯಗಳು. ಇಲ್ಲಿ ನಾಗರಿಕ ನ್ಯಾಯದಾನದ ಸಂದರ್ಭದಲ್ಲಿ ಹಿಂದೂಗಳಿಗೆ ಹಿಂದೂ ಶಾಸ್ತ್ರ ಗ್ರಂಥಗಳ ಪ್ರಕಾರ, ಅಂದ್ರೆ ಹಿಂದೂ ಧರ್ಮದಲ್ಲಿ ಯಾವ ಶಾಸ್ತ್ರೀಯ ಗ್ರಂಥಗಳಿವೆಯೋ, ಭಗವದ್ಗೀತೆ ಇರ್ಬೋದು, ರಾಮಾಯಣ, ಮಹಾಭಾರತ ಅಥವಾ ಬೇರೆ ಬೇರೆ ಗ್ರಂಥಗಳಿರ್ಬೋದು, ಆ ಗ್ರಂಥಗಳ ನಿಯಮಗಳ ಪ್ರಕಾರ ಮತ್ತು ಮುಸ್ಲಿಮರಿಗೆ ಶರಿಯತ್ ಕಾನೂನುಗಳ ಪ್ರಕಾರ ನ್ಯಾಯದಾನ ನೀಡಲಾಗುತ್ತಿತ್ತು. ಸೊ ಇದೇ ಏನು ದಿವಾನಿ ಅದಾಲತ್. ಸೊ ವಾರನ್ ಹೇಸ್ಟಿಂಗ್ಸ್ ಅವರು ಅಧಿಕಾರಕ್ಕೆ ಬಂದ ನಂತರ ನ್ಯಾಯ ವ್ಯವಸ್ಥೆಯಲ್ಲಿ ಸುಧಾರಣೆಯನ್ನ ಮಾಡ್ತಾರೆ. ಓಕೆ, ಸೊ ಅದರಲ್ಲಿ ನಾಗರಿಕ ನ್ಯಾಯಾಲಯಗಳು ಮತ್ತು ಕ್ರಿಮಿನಲ್ ನ್ಯಾಯಗಳು ಅನ್ನುವಂತ ಎರಡು ರೀತಿಯ ನ್ಯಾಯಾಲಯಗಳನ್ನ ಅವರು ಸ್ಥಾಪನೆ ಮಾಡ್ತಾರೆ ಅಥವಾ ಡಿವೈಡ್ ಮಾಡ್ತಾರೆ. ಸೊ ಒಂದು ದಿವಾನಿ, ಅದರಲ್ಲಿ ಒಂದು ದಿವಾನಿ ಅದಾಲತ್. ಸೊ ದಿವಾನಿ ಅದಾಲತ್ ಅಂತಂದ್ರೆ ಏನು ಮಕ್ಕಳೇ? ಸೊ ದಿವಾನಿ ಅದಾಲತ್ ಅಂತಂದ್ರೆ ನಾಗರಿಕ ನ್ಯಾಯಾಲಯಗಳು. ಸೊ ಇದನ್ನ ಇಂಗ್ಲಿಷ್ ಅಲ್ಲಿ ಸಿವಿಲ್ ಕೋರ್ಟ್ ಅಂತ ಕರೀತಾರೆ. ಸೊ ಇಲ್ಲಿ ನಾಗರಿಕ ಸಿವಿಲ್ಗೆ ಸಂಬಂಧಪಟ್ಟಂತಹ ಕೇಸುಗಳನ್ನ ಇತ್ಯರ್ಥ ಮಾಡ್ತಾ ಇದ್ರು, ನ್ಯಾಯದಾನವನ್ನ ಕೊಡ್ತಾ ಇದ್ರು. ಈ ತರ ನ್ಯಾಯದಾನ ಕೊಡುವಂತಹ ಸಂದರ್ಭದಲ್ಲಿ ಹಿಂದೂಗಳಿಗೆ ಪ್ರತ್ಯೇಕ ಮತ್ತು ಮುಸ್ಲಿಮರಿಗೆ ಪ್ರತ್ಯೇಕ ಕಾನೂನುಗಳ ಪರಿಪಾಲನೆ ಮಾಡಲಾಗ್ತಾ ಇತ್ತು. ಹಿಂದೂಗಳಿಗೆ ಹಿಂದೂ ಶಾಸ್ತ್ರ ಗ್ರಂಥಗಳ ಪ್ರಕಾರ, ಮುಸ್ಲಿಮರಿಗೆ ಶರಿಯತ್ ಕಾನೂನಿನ ಪ್ರಕಾರ ನ್ಯಾಯದಾನವನ್ನ ನೀಡಲಾಗ್ತಾ ಇತ್ತು. ಇದನ್ನೇ ಏನಂತ ಕರೀತಾರೆ? ದಿವಾನಿ ಅದಾಲತ್ ಅಂತ ಕರೀತಾರೆ.